ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ರಾವ್ ಮಾತಾಡ್ತಾ ಇದ್ದೀನಿ. Welcome to Nalini Gopal Krishna Rao channel. ಇವತ್ತು ನಾವು ಏಳನೇ ನಾಮವಾದ BAVAHA ಅದರ ಬಗ್ಗೆ ತಿಳಿದುಕೊಳ್ಳೋಣ.
ಇಂದು ಏಳನೇ ನಾಮವಾದ BAVAHA ಎಂಬ ನಾಮದ ಬಗ್ಗೆ ಮಾತನಾಡೋಣ. ಒಂದು ಸಾರಿ ಕೃಷ್ಣ ಪಾಂಡವರ ಸಂದೇಶವಾಹಕನಾಗಿ ಕೌರವರ ರಾಜ್ಯಸಭೆಗೆ ಬಂದ. ಅದೇ ಮೂರನೇ ನಾಮವಾದ ವಷಟ್ಕಾರೋ ಅದರಲ್ಲಿ ಅನುಭವಿಸಿದ್ದಲ್ಲವಾ? ಆಗ ದುರ್ಯೋಧನ ಅಂದುಕೊಂಡನಂತೆ, ಏನಾದರೂ ಕೃಷ್ಣ ಬರೀ ಪಾಂಡವರ ಪರವಾಗಿ ಮಾತನಾಡಿದರೆ ಅವನನ್ನು ಬಂಧಿಸಬೇಕು. ಅದಕ್ಕೆ ಒಂದು ಉಪಾಯ ಮಾಡಿದನಂತೆ. ಕೃಷ್ಣ ಕುಳಿತುಕೊಳ್ಳುವ ಜಾಗದಲ್ಲಿ ಒಂದು ದೊಡ್ಡ ರಂಧ್ರ ಮಾಡಿದನಂತೆ. ಅದರ ಮೇಲೆ ಒಂದು ಬಟ್ಟೆ ಮುಚ್ಚಿದನಂತೆ. ಏನಾದರೂ ಕೃಷ್ಣ ಪಾಂಡವರ ಪರವಾಗಿ ಮಾತ್ರ ಮಾತನಾಡಿದರೆ ಆ ರಂಧ್ರದ ಮುಖಾಂತರ ಕೃಷ್ಣನನ್ನು ಪಾತಾಳಕ್ಕೆ ತಳ್ಳಬೇಕು, ಅಲ್ಲಿ ದೂತರ ಮುಖಾಂತರ ಕೃಷ್ಣನನ್ನು ಬಂಧಿಸಬೇಕು ಅಂತ. ಅವನು ಅಂದುಕೊಂಡ ಹಾಗೆ ಕೃಷ್ಣ ರಾಜ್ಯಸಭೆಗೆ ಬಂದು ಆ ಬಟ್ಟೆ ಮುಚ್ಚಿದ, ರಂಧ್ರದ ಮೇಲೆ ಕುಳಿತುಕೊಂಡ. ರಾಜ್ಯಸಭೆಯಲ್ಲಿ ಕೃಷ್ಣನು ಬರೀ ಪಾಂಡವರ ಪರವಾಗಿ ಮಾತನಾಡಿದರು. ಆಗ ತುಂಬ ಕೋಪಗೊಂಡ ದುರ್ಯೋಧನನು ಬಟ್ಟೆಯನ್ನು ಎಳೆಯಲು ಆಜ್ಞೆ ಮಾಡಿದ.
ಆಗ ಹಿಂದೆ ಇದ್ದ ಭಟ್ಟರು ಬಟ್ಟೆ ಎಳೆದರೂ ಆಗ ಕೃಷ್ಣ ಕೆಳಗೆ ಬೀಳುವನು, ಅವನನ್ನು ಬಂಧಿಸಬೇಕು ಎಂದು ಅಂದುಕೊಂಡ ದುರ್ಯೋಧನ. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಬಟ್ಟೆ ಎಳೆದಾಗ ಕೃಷ್ಣ ಕೆಳಗೆ ಬೀಳಲಿಲ್ಲ. ಅದರ ಬದಲು ತನ್ನ ವಿಶ್ವರೂಪವನ್ನು ದುರ್ಯೋಧನನಿಗೆ ತೋರಿಸಿದ. ಆಗ ಕೃಷ್ಣ ಹೇಳಿದನಂತೆ, ನಾನು ಒಬ್ಬನು ಅಂದುಕೊಂಡು ಬಂಧಿಸಬೇಕು ಅಂದುಕೊಂಡೆಯಾ? ಈ ಭೂಮಿ ಮೇಲೆ ನೀನು ಯಾರನ್ನು ನೋಡಬೇಕು ಅಂದುಕೊಂಡೆಯೋ ಅವನ ಅವರನ್ನೆಲ್ಲ ನನ್ನಲ್ಲಿ ನೋಡು ಅಂತ ತನ್ನ ವಿಶ್ವರೂಪವನ್ನು ತೋರಿಸಿದ. ಅದರಲ್ಲಿ ಮೂವತ್ತ್ಮೂರು ಕೋಟಿ ದೇವರಲ್ಲದೆ ಹನ್ನೆರಡು ಆದಿತ್ಯರು, ಹನ್ನೊಂದು ರುದ್ರರು, ಎಂಟು ವಸುಗಳು, ಎರಡು ಅಶ್ವಿನಿ ದೇವರು, ಅವರ ದೇವಗಣಗಳು, ಅಸುರರು, ಹದಿನಾಲ್ಕು ಲೋಕಗಳು, ಕೌರವರು, ಪಾಂಡವರು, ಸೃಷ್ಟಿಯಲ್ಲಿರುವ ಎಲ್ಲ ಜೀವಿಗಳು ಅವನ ದೇಹದಲ್ಲಿ ಕಾಣಿಸುತ್ತದೆ. ಅದನ್ನು ನೋಡಿದ ದುರ್ಯೋಧನನು ಭಯದಿಂದ ನಡುಗಿ ಹೋದ ಎಂಬುದು ನಮ್ಮ ಚರಿತ್ರೆ. ನಿಮಗೆಲ್ಲ ನವಿಲು ಗೊತ್ತಲ್ವಾ? ತನ್ನ ಗರಿಗಳನ್ನು ಮುಚ್ಚಿಕೊಂಡು ಇರುತ್ತದೆ. ಅದು ಬೇಕಾದಾಗಲೇ ಅದನ್ನು ಬಿಚ್ಚಿ ಕುಣಿಯುವುದು. ನವಿಲು ಯಾವಾಗಲೂ ಗರಿಗಳನ್ನು ಬಿಚ್ಚುವುದಿಲ್ಲ. ಅದು ಯಾವಾಗಲೂ ಮುಚ್ಚಿರುವ ಸ್ಥಿತಿಯಲ್ಲಿಯೇ ಇರುತ್ತದೆ. ಅದು ಗರಿಯನ್ನು ಬಿಚ್ಚಿ ಕುಣಿದಾಗಲೇ ಅದರಲ್ಲಿ ಎಷ್ಟು ಸೌಂದರ್ಯವಿದೆ ಎಂದು ಅರಿವಾಗುತ್ತದೆ. ಹಾಗೆಯೇ ವಿಷ್ಣು ಕೂಡ ತನ್ನಲ್ಲಿ ಎಲ್ಲವನ್ನೂ ಅಡಗಿಸಿಕೊಂಡಿರುತ್ತಾನೆ. ಇಂಥ ಸ್ಥಿತಿ ಬಂದಾಗಲೇ ಅವನು ಎಲ್ಲವನ್ನೂ ತೋರಿಸುತ್ತಾನೆ. ಹಾಗೆಯೇ ಸೃಷ್ಟಿ ಸೃಷ್ಟಿಸುವ ಮುಂಚೆ ವಿಷ್ಣು ಎಲ್ಲವನ್ನೂ ತನ್ನಲ್ಲಿ ಅಡಗಿರಿಸುತ್ತಾನೆ. ಸೃಷ್ಟಿಯನ್ನು ಸೃಷ್ಟಿಸುವ ಸಮಯದಲ್ಲಿ ನವಿಲಿನ ಹಾಗೆ ತನ್ನಲ್ಲಿರುವ ಎಲ್ಲವನ್ನೂ ತೆಗೆದು ಈ ಸೃಷ್ಟಿಯನ್ನು ಸೃಷ್ಟಿಸುತ್ತಾನೆ. ಆಗ ನಮಗೆ ಎಲ್ಲವೂ ಗೋಚರಿಸುತ್ತದೆ. ಹೀಗೆ ತನ್ನೊಳಗಿಂದ ಎಲ್ಲವನ್ನೂ ಸೃಷ್ಟಿಸುವುದರಿಂದ ವಿಷ್ಣುವನ್ನು BAVAHA ಎಂದು ಕರೆಯುತ್ತಾರೆ. BAVAHA ಎಂದರೆ ತನ್ನೊಳಗಿಂದ ಸೃಷ್ಟಿಸುವವನು ಎಂದರ್ಥ. ನಾವು ಭಾವಾಯ ನಮಃ ಎಂದು ದಿನಾಗಲೂ ಪಾರಾಯಣ ಮಾಡಿದರೆ ನಮ್ಮ ಜ್ಞಾನವು ನವಿಲುಗರಿ ಬಿಚ್ಚಿದ ಹಾಗೆ ಬೆಳೆಯುವ ಹಾಗೆ ವಿಷ್ಣು ಅನುಗ್ರಹಿಸುತ್ತಾನೆ. ಧನ್ಯವಾದಗಳು.